ಹಲೋ ಹಾಯ್ ಸ್ವೀಟ್ ಆರ್ಟ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ಒಂದು ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದ್ದೀನಿ, ಟೀ ಶರ್ಟ್ ಜೀನ್ಸಲ್ಲಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ಸುತ್ತೆ, ಇದು ಸೆಕೆಂಡ್. ಸೊ ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ನೋಡಬೇಕು. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಜೊತೆಗೆ ಲೈಕ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ಹೊಸದಾಗಿ ಬೆಳೆಯುತ್ತಿರುವಂತಹ ನಮಗೆ ನೀವು ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಎಲ್ಲರೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಚಾನಲಲ್ಲಿ ಅಪ್ಡೇಟ್ಸ್ ಮಾಡಬೇಕು ಅಂತಂದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾನು ನಮ್ಮ ಪಾಪು ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ದಿನ ಆಗಿದೆ, ಪಾಪುಗೆ ಹುಷಾರಿಲ್ಲ ಅಂದಾಗಿಂದ ಹೋಗಿಲ್ಲ. ಸೊ ಹಾಗೆ ಬೇಜಾರಾಗ್ತಾಯಿತ್ತು, ಆಫೀಸ್ ಕೂಡ ಇರಲಿಲ್ಲ. ಹಾಗಾಗಿ ಪಾಪು ನೋಡೋಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಅದ್ರ ಜೊತೆಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ಹೇಳಿ ಆಯಿತಾ. ಫ್ರೆಂಡ್ಸ್, ಹೊರಟಿದ್ದೇವೆ ನಾನು ಮತ್ತು ಮಗಳು, ಅಮ್ಮ. ಈಗ ಬನ್ನಿ ಹೋಗಿ ಏನು ಮಾಡ್ತೀವಿ, ಪಾಪು ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ನೀವಂತೂ ಸಪೋರ್ಟ್ ಮಾಡ್ತಿಲ್ಲ, ಸಪೋರ್ಟ್ ಮಾಡಿ ನನ್ನ ಸ್ವೀಟ್ ಆರ್ಟ್ಸ್. ಚಿಂಗ್ ಚಕ್ ಚಿಂಗ್ ಚಕ್ ಚಿಂಗ್ ಚಕ್. ಯಾರು ಯಾರು ಮಾಮ್ಸ್ ಹೋಗೋಣ, ರೆಡಿ ಆದ ಅಮ್ಮ? ರೆಡಿ ಆಗಿಲ್ಲನಾ? ಹಾಂ ಹಾಂ ಪಾಪು ಮಲಗಿದ್ದಾನೆ ನೋಡಿ. ಫ್ರೆಂಡ್ಸ್ ನೋಡಿ, ಬಟ್ಟೆ ತಗೋ ಬಂದಿದ್ದಾನೆ ಅವನವ. ಅಲ್ಲಿ ಇಡ್ತಾರ ಬಟ್ಟೆನಾ ಚೋಟ? ಅಲ್ಲಿ ಇಡ್ತಾರ ಬಟ್ಟೆನ? ಎಲ್ಲಿಡ್ತಾರೆ ಬಟ್ಟೆ ತೋರಿಸು. ನಿನ್ನ ಬಟ್ಟೆ ಎಲ್ಲಿಡ್ತೀಯಾ? ಇಲ್ಲಿ ಇಡಬೇಕು. ಇಡು ನಿನ್ನ ಬಟ್ಟೆ ಜಾಗಕ್ಕೆ. ಕಾಲು ಕಾಲು ತೆಗಿ. ಹ್ಞೂ ಇಡು ನೀಟಾಗಿ. ಅಕ್ಕನ ಬೇಡ, ನಿಂದು ಮಾತ್ರ. ನಿಂದು ನಿಂದು ಇನ್ನೊಂದಿದೆ ನೋಡು, ನಿಂದು ಇನ್ನೊಂದಿದೆ ನೋಡವಾ ಅಲ್ಲೇ. ಹ್ಞೂ ಇಡು, ನೀಟಾಗಿಡು. ಹ್ಞೂ ನೀಟಾಗಿಡು. ಹ್ಞೂ ತಳ್ಳು, ಅಕ್ಕನೂ ಬೇಡ, ಅಕ್ಕನೂ ಬೇಡ, ತಳ್ಳು ಅದನ್ನು, ತಳ್ಳು ಹಿಂಗೆ. ಬೇಡ ಅಕ್ಕನ ಬೇಡ ಪಾಪು, ಅಲ್ಲೇಡು. ನಡಿ ಹೋಗೋಣ, ಅಮ್ಮಂಗೆ ಹೇಳು ನಡಿ, ನನ್ನ ಇಟ್ಟದೆ ಅಮ್ಮನು ಇದೆಯಾ? ಹ್ಞೂ ನಡಿ, ಅಮ್ಮಗೆ ಹೇಳು, ಅಮ್ಮಗೆ ಹೇಳು ಬಟ್ಟೆ ಇಡ್ತೇನೆ. ಎಲ್ಲಿಟ್ಟಿದ್ಯಪ್ಪ ಬಟ್ಟೆ? ಅಲ್ಲಿಟ್ಬಿಟ್ಟಿಯಾ? ಅದು ನಿನ್ನ ಬಟ್ಟೆದಾ? ಅದು ಅಕ್ಕಂದು ಬಾ, ಅಕ್ಕನ ಅವೆಲ್ಲ ನೋಡಿ ಇಲ್ಲಿ ನೋಡ್ತಿರೋದ ಡಿಂಪು ಪ್ಯಾಂಟಿಗೆ ಸ್ಟಿಚ್.
ತಗೋ ತಗೋ.
ಹಾಂ, ಈಗ ಈಗ ಪಪ್ಪು ಇಲ್ಲಿ ಇಲ್ಲಿ ತಕ್ಕ ತಕ.
ಇದನ್ನ ಯಾಕೆ
ಇನ್ನೊಂದ್ಸರಿ ಚೋಟಿ, ಇನ್ನೊಂದ್ಸರಿ, ಇನ್ನೊಂದ್ಸರಿ ಚೋಟಿ, ತಕ್ಕ ತಕ.
ಅಲ್ಲಿ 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 ತಗೋ ತಗೋ ಮಾಡೋ, ತಗೋ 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 ತಗೋ.
ಇನ್ನೊಂದ್ಸರಿ, ಇನ್ನೊಂದ್ಸರಿ ತಕ್ಕ ತಕ ನೋಡಿ ಇಲ್ಲಿ. ಹಾಂ, ತಕ್ಕ ತಕ ಮಾಡು, ತಕ ತಕ.
ನೀ ತಗೋ ತಗೋ ಮಾಡು, ನಾನು ತೆಕ್ಕೊಡ್ತೀನಿ.
ಇಲ್ಲಿ ಮಾಡು, ಇಲ್ಲಿ ಮಾಡಿ, ಇಲ್ಲಿ ತಕ್ಕ ತಕ ಮಾಡು. ಹಾಂ, ಬೇಡ,
ತಗೋ ತಗೋ ಮಾಡು, ತೆಕ್ಕೊಡ್ತೀನಿ.
ಹೋಗ್ತೀವಿ ಬಿಡು, ನಾವು ಹೋಗೋಣ ಬಾರೆ. ಬೆಳಗ್ಗೆಯಿಂದ ದಿನಚರಿ ಈ ಥರ ಇತ್ತು. ಬರೀ ಏನು ವಿಡಿಯೋನೇ ಮಾಡಲಿಲ್ಲ. ಪಾಪ ಜೊತೆ ಆಟ ಆಡಿದಾಗೋಯ್ತು, ಬಂದಿದ್ದಾಗೋಯ್ತು, ನೋಡಿದಾಗೋಯ್ತು, ಇವನು ತರಲೆ ತುಂಟತನ ನೋಡಿದ್ದೇ ಆಗೋಯ್ತು. ಬಿಡಿಯು ಮಲಗಿದ್ದೆ ನಾವು ಬಂದ ತಕ್ಷಣನೇ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ನಾವು ಇದು ಬಂದ ತಕ್ಷಣ ಓಡ್ ಬರೋನು ಎದ್ದಿದ್ರೆ. ಸೊ ಮತ್ತೆ ಸಿಟಿ ಒಂದು ರೌಂಡ್ ಹಾಕೊಂಡು ಮನೆಗೆ ಹೋಗೋಣ ಬನ್ನಿ ಫ್ರೆಂಡ್ಸ್.
ಬರ್ತೀನಿ. ಹೂವನ್ನು
ಬರ್ತೀಯಾ ಬರ್ತೀಯಾ ಬರ್ತೀಯ ಹೋಗಕ್ಕೆ? ಬಾ ಹೋಗೋಣ ಬಾ.
ನಿಮಿತ್ ಇಲ್ಲಿ ಬಾ, ಇಲ್ಲಿ ಬಾ. ಬಾಬಾ, ನನ್ನ ಹತ್ರ ಬಾ, ನಾನು ಕರ್ಕೊಯ್ತೀನಿ.
ಏನ ಹೌದಾ? ಅದು ಮುರಿದೋಯ್ತೆ ಅಂತಂದ್ರೆ ಮತ್ತೆ ಅದು ಬರಲ್ಲ ಅದು ನನಗೆ. ಬಾ ಕುತ್ಕೋ ಗಾಡಿ ಮೇಲೆ ಅಂತ.
ಅಲ್ಲ,
ಯಾ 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 ಯಾ. ಹಾಂ, ಎದ್ದಿದ್ಕತಾನಂತೆ ಪಾಪು. ಅಯ್ಯ, ಏನಾಯ್ತು ನೋಡಲ್ಲಿ, ನೋಡಿ ಏನು ಆಡ್ತಾವನೆ. ಬರ್ತೀಯ ಹೋಗೋಣ? ಬಾಯ್ ಮಾಡು ಅಮ್ಮಗೂ ಅಕ್ಕೋಗೆ.
ನಿಮಿತ್ತು ಫ್ಲೈಯಿಂಗ್ ಕಿಸ್ ಹಿಂಗೆ. ಫ್ಲೈ ಫ್ಲೈ ಕಿಸ್ ಕೊಡು, ಫ್ಲೈ ಕಿಸ್. ಹ್ಞೂ, ನೀನು ಕೈ ಕೊಡ್ಕೋಬೇಡ ಉಪ್ಪನ್ನು ಆಮೇಲೆ. ಹ್ಞೂ, ಕೊಟ್ಟು ಅರ್ಧ ಗಂಟೆ ಆದ್ಮೇಲೆ ಉಪ್ಪನ್ನು.
ಚೋಟಿ ಬಾಯ್ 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 ಚೋಟು. ಅಯ್ಯ ಅಕ್ಕ ಏನು ಮಾಡ್ತಾಳುವ?
ಗಾಡಿ ಬೀಳುತ್ತೆ
ಮಾಡಿರೋದು.
ಬಾಯ್ ಮಾಡ, ಅಕ್ಕಗೆ ಬಾಯ್ ಮಾಡ, ಅಮ್ಮಂಗೆ ಬಾಯ್ ಮಾಡು. ಆ ಅಮ್ಮಂಗೆ
ಬಾಯ್ ಬಾಯ್ ಕಂದ, ಬಾಯ್ ಬಾಯ್ ತೋತಿ. ತಪ್ಪುಗಾತು ಮಗ. ಏನ್ವಾ
ಪೆನ್ಡ್ರೈವ್ ಐತೆ ಬೇಕಾ? ಪೆನ್ಡ್ರೈವ್ ಹ್ಞೂ, ಮೆಮೊರಿ ಕಾರ್ಡ್ ತಿನ್ಬಿಟ್ಟು ತಿನ್ಕೊಬಿಡು.
ಕೊಡಿ ಕೊಡಿ ಕೊಡಿ.
ದುಡ್ಡಿಲ್ಲ ಕಣವ, ದುಡ್ಡು ಪರ್ಸೆ ತಂದಿಲ್ಲ.
ಪರ್ಸೆ ತಂದಿಲ್ಲ ಈ ಅಮ್ಮ ಇವತ್ತು. ಕೂದಲು
ಬಾಯ್ ಮಾಡಾಯ್ತು.
ತಕ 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 ತಕ.
ಚೆನ್ನಾಯ್ತು ನಿಮಿತ್ತ ಕೂದಲು ನಂದು ಕೂದಲು ಚೆನ್ನಾಯ್ತಾ?
ಬಾಯ್ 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 ಮಗ್ನೆ.
ಎಂತ
ಬ್ಯಾಕ್ಗ್ರೌಂಡು.
ಇನ್ನೊಂದು ಬೇಕು ತವರ್ಲೆ ಅಂತ ಹೇಳಿದ್ರು. Ready ready bike. Friends, ಇನ್ನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪೂಜೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಯಾರು ಮಿಸ್ ಮಾಡ್ದಲ್ಲೇ ಪ್ರತಿಯೊಂದು ಸೀನ್ಸು ನೋಡಿ ಅಂತ ಹೇಳ್ತಾ, ಟೇಕ್ ಕೇರ್ ಆಲ್, ಎಲ್ಲ ನಗ್ನಗ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಹ್ಮ್.